ನಮಸ್ತೆ ವೀಕ್ಷಕರೇ ವಿಶ್ವಪಥ ನ್ಯೂಸ್ ಹಾಸನದ ಜನತೆಗೆ ಒಂದು ಬ್ರೇಕಿಂಗ್ ನ ಕೊಡ್ತಾ ಇದೆ ಇವತ್ತು ಹಾಸನ ಜಿಲ್ಲೆಯ ಒಂದು ದೊಡ್ಡ ತಿಮಂಗಿಲ ಅಂತ ಹೇಳ್ಬೋದು ಭ್ರಷ್ಟಾಚಾರದ ಒಂದು ದೊಡ್ಡ ತಿಮಂಗಿಲವನ್ನ ಲೋಕಾಯುಕ್ತ ಹಾಸನ ಹಿಡಿದು ಹಾಕಿದೆ ಈತ ಅಲ್ಪಸಂಖ್ಯಾತರ ಅಭಿ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕನಾಗಿದ್ದ ಈತ ಕಳೆದ ಎರಡು ವರ್ಷಗಳಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದ ಇವತ್ತು ಏಳು ಇಪ್ಪತ್ತೊಂದಕ್ಕೆ ಈತ ಹಾಸನ ಜಿಲ್ಲೆಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧಿಕಾರಿಯಾಗಿ ಆಗಿ ಬರ್ತಾರೆ ಈತ ಎಷ್ಟು ಭ್ರಷ್ಟಾಚಾರದ ಒಂದು ದೊಡ್ಡ ತಿಮಗಿಲ್ ಆಗಿದೆ ಅಂತ ಹೇಳಿದ್ರೆ ಇವರು ಪರ್ಸೆಂಟೇಜ್ ಅನ್ನ ಕೇಳಿ ಕೇಳಿ ಪಡಿತಾ ಇದ್ದ ಮತ್ತೆ ಒಂದು ಹೇಳ್ತಾ ಇದ್ದೀನಿ ಇದನ್ನ ಹಿಡಿದಿರಂತ ಪತ್ರಕರ್ತರಾದಂತಹ ಸಕ್ಕಲೇಶ್ ಅಕ್ಬರ್ ಜುನೇಧರ್ ಅಕ್ಬರ್ ಜುನೇಧರ್ ಅವರು ಸಕಲೇಶ್ವರ ಪತ್ರಕರ್ತರಾಗಿದ್ದಾರೆ ಅನೇಕ ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದಾರೆ ಈತ ಶ್ರಮಜೀವಿನೂ ಕೂಡ ಆಗಿದ್ದಾರೆ ಇವರು ಮೀನು ವ್ಯಾಪಾರ ಮಾಡ್ಕೊಂಡ್ಬಿಟ್ಟು ಜೀವನ ಮಾಡ್ತಾ ಇದ್ದಾರೆ ಇವರು ನೇರ ಸಾಲ ಇಪ್ಪತ್ತು ಲಕ್ಷ ನೇರ ಸಾಲಕ್ಕೆ ಮೀನಿಗೋಸ್ಕರ ಇವರೇನು ಉದ್ದಿಮೆ ಮಾಡ್ತಾ ಇದ್ರು ಮೀನಿನ ಉದ್ಯಮಿಗೋಸ್ಕರ ಮೇಲೆ ಸಾಲಕ್ಕೋಸ್ಕರ ಒಂದು ಅರ್ಜಿಯನ್ನು ಹಾಕಿರ್ತಾರೆ ಅದು ಇಪ್ಪತ್ತು ಲಕ್ಷ ರೂಪಾಯಿದು ಅದಕ್ಕೆ ಅಡಮಾನ ಇಡಬೇಕು ಅದು ಸರ್ಕಾರದ ಅನುವ ಅನುದಾನದಿಂದ ಬರುವಂತದೇನು ಸಾಲ ಅಲ್ಲ ಅದಕ್ಕೆ ಅಡ ಇಟ್ರೆ ಮಾತ್ರ ಕೊಡ್ತಾರೆ ಅಡ ಇಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ಏನು ಸಾಲ ಪಡ್ತಾ ಇದ್ರೋ ಅದಕ್ಕೆ ಈ ಗೋಪಾಲ್ ಬರೋಬ್ಬರಿ ಕೇಳುವಂತ ಲಂಚ ಎಷ್ಟಪ್ಪ ಅಂದ್ರೆ ಬರೋಬ್ಬರಿ ಏಳು ಲಕ್ಷ ರೂಪಾಯಿನ ಕೇಳ್ತಾರೆ ಇಪ್ಪತ್ತು ಪರ್ಸೆಂಟ್ ನನಗೆ ಕೊಡಬೇಕು ಏಳು ಲಕ್ಷ ರೂಪಾಯಿ ನನಗೆ ಕೊಟ್ರೆ ನಿನಗೆ ನಾನು ಸಾಲ ಮಾಡ್ಕೊತೀನಿ ಅಂತ ಹೇಳ್ತಾರೆ ಈ ಗೋಪಾಲ್ ನೀವೇನು ಇಲ್ಲಿ ವಿಡಿಯೋ ನೋಡ್ತಾ ಇದ್ರೆ ನಾನು ಯಾವ ಬಿಲ್ಡಿಂಗ್ ಅಲ್ಲಿ ಇದೇನೆ ಈ ಬಿಲ್ಡಿಂಗ್ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಅಂತ ಹೇಳಿ ಈ ಸಮಾಜದಲ್ಲಿ ಅತ್ಯಂತ ಶೋಷಣೆಗೆ ಒಳಗಾದಂತಹ ಅಲ್ಪಸಂಖ್ಯಾತರಿಗೆ ಸಾಲವನ್ನು ಕೊಡೋದ ಮುಖಾಂತರ ಅಲ್ಪಸಂಖ್ಯಾತರನ್ನ ಮೇಲಕ್ಕೆ ಎತ್ತಬೇಕು ಅವ್ರನ್ನ ಆರ್ಥಿಕವಾಗಿ ಮೇಲ್ ತಗೋಬೇಕು ಅಂತ ಏನು ಸರ್ಕಾರ ಸ್ಕೀಮ್ ಮಾಡಿದೆ ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸ್ಕೀಮ್ ಆಗಿರುತ್ತೆ ಈ ಸ್ಕೀಮಿನ ಹಣವನ್ನು ಕೊಡೋದಕ್ಕೆ ಅವನು ಕೇಳೋದು ಇಪ್ಪತ್ತು ಪರ್ಸೆಂಟ್ ಅಂದರೆ ಬರೋಬ್ಬರಿ ಏಳು ಲಕ್ಷ ರೂಪಾಯಿ ಅದಕ್ಕೆ ಅಕ್ಬರ್ ಅವರು ಬೇಡ್ಕೊತಾರೆ ಸರ್ ನಾನೊಬ್ಬ ಸಣ್ಣ ಮೀನಿನ ವ್ಯಾಪಾರಿ ನಾನು ಅವರು ಕೆಲಸ ಮಾಡ್ತಾ ಇದೀನಿ ಅಷ್ಟನ್ನ ಕೊಡಕ್ಕಾಗೋದಿಲ್ಲ ಅಂತ ಕಳೆದ ಮೂರು ತಿಂಗಳಿನಿಂದ ಬಾರ್ಗಿನ್ ಮಾಡ್ತಾ ಬರ್ತಾರೆ ಸರ್ ನನಗೆ ಅಷ್ಟ ಹಣ ಕೊಡಕ್ಕಾಗೋದಿಲ್ಲ ಕೊಡಕ್ಕಾಗೋದಿಲ್ಲ ಅಂತ ಆದ್ರೆ ಕೊನೆಗೆ ಈ ಮಂಚ ಒಂದು ಲಕ್ಷ ರೂಪಾಯಿಗೆ ಒಪ್ಕೊಳ್ತಾರೆ ಆ ಒಂದು ಲಕ್ಷ ರೂಪಾಯಿಯಲ್ಲೇ ಇವತ್ತು ಅವರು ಮುಂಗಡವಾಗಿ ನಲ್ವತ್ತು ಸಾವಿರ ರೂಪಾಯಿ ಹಣವನ್ನ ಈ ಗೋಪಾಲಿಗೆ ನೀಡುವಂತ ಸಂದರ್ಭದಲ್ಲಿ ಈ ಒಂದು ಸಿಕ್ಕಾ ಇದು ಹಾಸನದ ಸಣ್ಣ ಪುಟ್ಟ ತಿಮ್ಮಂಗಲ ಅಲ್ಲ ಇದು ಇದು ದೊಡ್ಡ ಮೀನು ದೊಡ್ಡ ಭ್ರಷ್ಟಾಚಾರದ ಮೀನು ಇವತ್ತು ಲೋಕಾಯುಕ್ತರ ಬೆಲೆಗೆ ಸಿಕ್ಕಿಬಿದ್ದಿದೆ ಈ ಹಿಂದೆ ಸಣ್ಣ ಪುಟ್ಟ ದುಮಾಸ್ತರನ್ನ ಅವರನ್ನ ಇದು ನಡೀತಾ ಇದ್ರು ಆದರೆ ಹಾಸನ ಜಿಲ್ಲೆಯ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಭ್ರಷ್ಟ ಅಧಿಕಾರಿಗಳನ್ನ ಹಿಡಿದಿರೋದು ಇದೆ ಮೊದಲಾಗಿರು ಈ ಗೋಪಾಲು ಮುಖವಾಡವನ್ನು ಧರಿಸಿರುವಂತಹ ಪರಮ ಭ್ರಷ್ಟನಾಗಿದ್ದ ಎಲ್ಲ ಅಧಿಕಾರಿಗಳ ಜೊತೆ ಚಿರ್ಕೊಳ್ತಾ ಇದ್ದ ಸಮಾಜ ಸೇವೆ ಕಾರ್ಯಗಳಲ್ಲೂ ಕೂಡ ಈ ಗೋಪಾಲ್ ಬರ್ತಾ ಇದ್ದ ಬಹಳ ಸಾಫ್ಟ್ ಆಗಿ ಮಾತಾಡ್ತಾ ಇದ್ದ ಈ ಮನುಷ್ಯ ನನ್ಗೆ ತುಂಬಾ ಒಳ್ಳೇನೋ ನನ್ಗೆ ತುಂಬಾ ಒಳ್ಳೇನೋ ಅಂತ ಹೇಳ್ಕೊತಾ ಇದ್ದ ಆದರೆ ಭ್ರಷ್ಟಾಚಾರದ ಹಣ ಕೊಡಿಬೇಕಾದ್ರೆ ಅವ್ನು ಯಾವ್ದೇ ರೀತಿ ಕಾಂಪಡಿಮೇಜ್ ಬಳ್ಕೊತಾಯ್ತಿಲ್ಲ ನೇರವಾಗಿ ಕೇಳೋನು ನನಗೆ ಇಷ್ಟು ಹಣ ನೀನು ಕೊಡ್ಲೇಬೇಕು ಅಂತ ಅದು ಅರಿವು ಯೋಜನೆ ಆಗಿರ್ಲಿ ಅಥವಾ ಮಹಿಳೆಗೆ ಕೊಡುವಂತ ಸ್ವಾವಲಂಬನೆ ಯೋಜನೆ ಆಗಿರ್ಲಿ ಅದು ಯಾವುದೇ ಯೋಜನೆ ಆಗಿರ್ಲಿ ನನಗೆ ದುಡ್ಡು ಕೊಟ್ಟರೆ ಮಾತ್ರ ಮಾಡ್ಕೊಟ್ಟೀನಿ ಅಂತಾನು ಕೂಡ ಈ ತರ ಹೇಳ್ತಾ ಇದ್ದ ಹೀಗಾಗಿ ಇವತ್ತು ನಾವು ಕೊಟ್ಟ ಅಕ್ಬರ್ ಅವರಿಗೆ ನಾವು ಎಲ್ಲ ನಾವು ವಿಶ್ವಪಟ್ಟ ಚಾನಲ್ ಮುಖಾಂತರ ಹೇಳಿರ್ತೇನೆ ಪತ್ರಕರ್ತ ಪಕ್ಕ ಮಾತ್ರ ಕೆಲಸ ಮಾಡೋದಲ್ಲ ಇಂತಹ ಭ್ರಷ್ಟಾಚಾರಿಗಳನ್ನ ಹಿಡಿದು ಅವ್ರನ್ನ ಬೆಲೆಗೆ ಬೀಳ್ಸೋದು ಅವನಿಗೆ ಶಿಕ್ಷೆ ಕೊಡುವಂತ ಕೆಲಸ ಕೂಡ ಪಕ್ಕ ಕೆಲಸ ಮಾಡಿದಾಗ ಅದಕ್ಕೊಂದು ಗೌರವ ಬರುತ್ತೆ ಅಂತ ಇಷ್ಟು ದೊಡ್ಡ ತಿಮ್ಮಂಗಿಲವನ್ನು ಹಿಡಿದಿಟ್ಟಿರುವಂತಹ ನೀನು ಫೋಟೋ ನೋಡ್ತಾ ಇರಬಹುದು ಇವರೇ ಅಕ್ಬರ್ ಜೋನೇದಾರು ಇವರು ಇವರಿಗೆ ನಾವು ಹಾಸನದ ಎಲ್ಲಾ ಜನರ ಪರವಾಗಿ ಒಂದು ಅನ್ನು ಕೂಡ ಹೊಡಿಬೇಕು ಒಂದು ಸಲಾಂ ಕೂಡ ಮಾಡಬೇಕು ಇಂತ ದೊಡ್ಡ ತಿಮ್ಮಂಗಿಲ್ಲವನ್ನ ಅವರು ಹಿಡಿದಿದ್ದಾರೆ ಇದು ಕೊಟ್ಟು ಇವತ್ತು ಬೆಲೆ ಒಳಗಡೆ ಬೀಳ್ಸಿದ್ದಾರೆ ಅಂತ ನೀವು ಈ ಗೋಪಾಲ ನೋಡ್ಬೋದು ಈ ಗಿಡ ನೋಡ್ಬೋದು ನೀವು ಕಾಣ್ತಾ ಇದ್ರಿ ಅವನನ್ನ ಈ ಲೋಕಾಯುಕ್ತ ಪೊಲೀಸ್ ಅವರು ಎಲ್ಲರೂ ಕೂಡ ಈ ಯೂನ ದಸ್ತಗಿರಿ ಮಾಡ್ತಿದ್ರು ಈ ಆಪರೇಷನ್ ಹೇಗೆ ಆಯ್ತು ಅನ್ನೋದನ್ನ ಕೂಡ ನಾನು ನಿಮ್ಗೆ ಹೇಳೋದಕ್ಕೆ ಪಡ್ತೀನಿ ಯಾವಾಗ ಈತ ದುಡ್ಡು ಕೇಳಲಿಕ್ಕೆ ಪ್ರಾರಂಭ ಬಂದು ಅಕ್ಬರ್ ಜುನ ಸ್ನೇಹಿತರು ಕೂಡ ಆಗಿದ್ರು ಅವ್ರು ಜೊತೆ ಸಂಪರ್ಕ ಮಾಡೋದು ಅಣ್ಣ ಏನ್ ಮಾಡೋದು ಎಲ್ಲ ಸುಪಟ್ಟ ಹೇಳ್ತಾನೆ ನಾನು ಯಾವ ರೀತಿ ಕೊಡ್ಲಿ ಅಂತ ಹೇಳಿ ಅವಾಗ ಜನರು ಮಾಡಿ ಇದನ್ನ ತಡೆಗಟ್ಟಬೇಕಲ್ಲ ನಿಲ್ಲಿಸಬೇಕು ಅಲ್ಲಪ್ಪ ಅಂತ ಹೇಳಿ ಅಂತ ನಾವು ಅನೇಕ ಹೋರಾಟಗಳನ್ನು ಬರ್ಕೊ ಬಂದಿದ್ದೀವಿ ಅನೇಕ ಬಾರಿ ಬರ್ದಿದೀವಿ ಅಲ್ಪಸಂಖ್ಯಾತಕ್ಕೆ ಸಂಬಂಧಪಟ್ಟ ಹಣವನ್ನ ಅರ್ಹ ವ್ಯಕ್ತಿಗಳಿಗೆ ಸಿಗ್ಬೇಕು ಅಂತ ಹೇಳಿ ಆದ್ರೆ ಇಂಥ ತಿಮ್ಮಂಗಿಲು ಇಂಥ ಭ್ರಷ್ಟರಿಂದ ಯಾವ ಅಲ್ಪಸಂಖ್ಯಾತರ ಪರಂಭಗಳು ಎಲ್ಲಿ ಸಿಗತ್ತೆ ಕಾರಣ ಸಿಗಕ್ಕೆ ಸಾಧ್ಯನೇ ಇಲ್ಲ ಇವರು ಕುಳಗಾರ ಯಾರಪ್ಪ ಅಂದ್ರೆ ಶ್ರೀಮಂತರಿಗೆ ಮತ್ತೆ ಇವ್ರಿಗೆ ಯಾರಿಗೆ ಲಕ್ಷ ಲಕ್ಷ ದುಡ್ಡು ಕೊಡ್ತಾರೋ ಅವ್ರಿಗೆ ಈ ಸಾಲವನ್ನ ಕೊಡ್ತಾ ಇದ್ರು ಇವರು ಹಾಗಾಗಿ ನಾನು ಕೂಡ ಈ ಒಂದು ಪ್ಲಾನ್ ಒಳಗಡೆ ಶಾಮೀಲಾಗಿದ್ದೆ ಅವ್ರನ್ನ ಹೇಳಿದೆ ಇಲ್ಲ ಇವರಿಗೆ ಲೋಕಾಯುಕ್ತಕ್ಕೆ ಹೇರ್ತಾನೆ ಅವಾಗ್ಲೇ ನಮ್ಗೆ ಏನಾದ್ರು ಈ ಹಾಸನ ಜಿಲ್ಲೆ ಅಲ್ಪಸಂಖ್ಯಾತರಿಗೆ ನೆಮ್ಮದಿ ಸಿಗತ್ತೆ ಅಂತ ಹೇಳಿ ಅನೇಕ ಬಡವರು ಅರ್ಜಿ ಹಾಕಿದ್ದಾರೆ ಯಾವ ಬಡವರು ಅರ್ಜಿ ಹಾಕಿದ್ರು ಯಾಕೆ ಅವ್ರಿಗೆ ಸಾಲ ಸಿಗೋದಿಲ್ಲ ಅಂತ ಇಂತಹ ಬೋಪಾಳಗಳು ಯಾರು ದುಡ್ಡು ಕೊಟ್ಟರೆ ಅವ್ರಿಗೆ ಅವ್ರು ಮಾಡ್ಕೊಂಡ್ರೆ ಅವ್ರ ಎಲ್ ಸಿಗುತ್ತೆ ಬಡವರಿಗೆ ಗೆಲ್ ಸಿಗುತ್ತೆ ಬೀದಿ ವ್ಯಾಪಾರಿಗೆ ಎಲ್ಲಿ ಸಿಗುತ್ತೆ ಪೂಜೆ ಮಾಡುವಾಗ ಎಲ್ ಸಿಗತ್ತೆ ಜಟ್ಕಾ ಎಲ್ ಸಿಗತ್ತೆ ಎಲ್ ಸಿಗತ್ತೆ ದನಸ ಎಲ್ ಸಿಗತ್ತೆ ರೈತರಿಗೆ ಎಲ್ ಸಿಗತ್ತೆ ಎಲ್ಲವೂ ಕೂಡ ಯಾರು ಇವರಿಗೆ ಹಣವನ್ನು ಕೊಡ್ತಾರೆ ಅವ್ರಿಗೆ ಸಿಗತ್ತೆ ಹಾಗಾಗಿ ಹಾಸನ ಜಿಲ್ಲೆಯ ಎಲ್ಲ ಅಲ್ಪಸಂಖ್ಯಾತರ ಬಡವರಿಗೆ ಒಂದು ನ್ಯಾಯವನ್ನ ಸಿಗಬೇಕು ಅವರವರಿಗೆ ಈ ಸಾಲ ಸಿಗ್ಬೇಕು ಅಂತ ಹೇಳಿ ಈ ದೊಡ್ಡ ಜಾಲವನ್ನ ಅಕ್ಬರ್ ಜುನೇದವರು ಬಡವರ ಪರವಾಗಿ ಅಲ್ಪಸಂಖ್ಯಾತರ ಪರವಾಗಿ ಅವರು ಹಾಸಿದ್ರು ಅದಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಸಾಥ್ ಕೊಟ್ಟರು ಇವತ್ತು ಈ ಈ ವ್ಯಕ್ತಿನ ಹೀಲ್ ಹಾಕಿದ್ದಾರೆ ನಾವು ಮತ್ತೊಮ್ಮೆ ಈ ಹಾಸನ ಜಿಲ್ಲೆಯ ಲೋಕಾಯುಕ್ತರಿಗೆ ಒಂದು ಸಲ್ಯೂಟ್ ಮಾಡ್ತೀವಿ ಜೊತೆಗೆ ಅಕ್ಬರ್ ಕೂಡ ಸಹಿ ಇದು ವಿಶ್ವ ವಿಶ್ವ ಒಂದು ಬ್ರೇಕಿಂಗ್ ಸ್ಟೋರಿ ಆಗಿದೆ ಎಲ್ಲಾ ವೀಕ್ಷಕರಿಗೆ ನಮಸ್ತೆ